ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಸಪೇಟೆ ರಸ್ತೆಯ ಶನಿಮಹಾತ್ಮ ದೇವಾಲಯದ ಅರ್ಚಕರಾದ ದಿವಂಗತ ದೊಡ್ಡನಂಜಪ್ಪ ಹಾಗೂ ಬೈರಮ್ಮರವರ ಎರಡನೇ ಪುತ್ರಿಯಾಗಿ ಜನಿಸಿದ ಗಂಗಮ್ಮರವರು ಸುಮಾರು 25-30 ವರ್ಷಗಳ ಹಿಂದೆ ಜೀವನಕ್ಕೋಸ್ಕರ ಬೆಂಗಳೂರಿಗೆ ಹೋಗಿ ಅಲ್ಲಿ ಜೀವನ ನಡೆಸುತ್ತಿರುವ ಸಂದರ್ಭದಲ್ಲಿ ನೇಪಾಳದ ವ್ಯಕ್ತಿಯನ್ನು ಮದುವೆಯಾಗಿ ನೇಪಾಳಕ್ಕೆ ಹೋಗಿ ಅಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸಿ ಕೊನೆಗೆ ನೇಪಾಳದಲ್ಲಿ ಏಕಾಂಗಿಯಾಗಿ ಜೀವನ ನಡೆಸಿ ನೇಪಾಳ ಜನರ ಮನೆ ಮಾತಾಗಿರುವ ನಮ್ಮ ಮಾಗಡಿಯ ಹೆಮ್ಮೆಯ ಸುಪುತ್ರಿ ಗಂಗಮ್ಮರವರಿಗೆ ಬಿಬಿಎಂಪಿಯ ಮಾಜಿ ವಿರೋಧ ಪಕ್ಷದ ನಾಯಕ ಎಚ್ ಬಸವರಾಜುರವರು ದೊಡ್ಡಯ್ಯನಪಾಳ್ಯದ ತಮ್ಮ ತೋಟದ ಮನೆಗೆ ಕರೆಸಿ ಕಳ್ಳಿಪಾಳ್ಯದ ಶ್ರೀ ಭಕ್ತ ಮುನೇಶ್ವರ ಕ್ಷೇತ್ರದ ಧರ್ಮಾಧಿಕಾರಿ ಶ್ರೀ ಶ್ರೀ ರಂಗನಾಥಾನಂದ ಸ್ವಾಮೀಜಿಗಳಿಂದ ಸನ್ಮಾನಿಸಿ ಗೌರವಿಸಿದರು. ಗಂಗಮ್ಮರವರ ಸಾಧನೆ ಮಾಗಡಿ ತಾಲೂಕಿಗೆ ಹೆಮ್ಮೆಯ ವಿಚಾರ ಎಂದು ಸ್ವಾಮೀಜಿಗಳು ಅಭಿಪ್ರಾಯಪಟ್ಟರು.
ಇದೇ ಮಾಗಡಿ ತಾಲೂಕಿನಲ್ಲಿ ಹುಟ್ಟಿ ನೇಪಾಳದಲ್ಲಿ ನೆಲೆಯಾಗಿ ನಿಂತಂಥ ತಮ್ಮ ಹೆಸರು
ಗಂಗಮ್ಮ.
ಗಂಗಮ್ಮನವರು ನೇಪಾಳದಿಂದ ಇಂಥ ಒಂದು ಕಾರ್ಯಕ್ಕೆ ಆಗಮಿಸಿದ್ದಾರೆ. ಅವರಾಲೇ ಎರಡು ಸರಿ ನೇಪಾಳದಲ್ಲಿ ಗೆದ್ದು ಈಗ ಮೂರನೇ ಸರಿಗೆ ಶಾಸಕರಾಗಬೇಕು ಅಂತಕ್ಕಂಥ ಒಂದು ಆಸೆಯನ್ನು ಇಟ್ಟು ಅದೇ ರೀತಿ ಒಂದು ಭೂಮಿಯಲ್ಲೂ ಕೂಡ ಸಾಧನೆಯನ್ನು ಮಾಡಿದಂತಕ್ಕಂಥ ಆ ತಾಯಿ ಅವರಿಗೆ ಆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತ ಹೇಳಿ ಎರಡು ಮಾತನ್ನು ಮುಕ್ತಾಯ.
ನಮ್ಮ ಮಾಗಡಿಯ ಹೆಣ್ಮಗಳು 12 ವರ್ಷ ತಾಲೂಕು ಬಿಟ್ಟು ಸಹಜ ಮದುವೆ ಆಗಬೇಕಾದ್ರೆ ಸಮಾಜದಲ್ಲೇ ಆಗಬೇಕು ಅಂತ ಇದೆ. ಆದರೆ ಅನಿವಾರ್ಯ ಅವರ ಹಣೆ ಬರ. ನೇಪಾಳಿ ಹುಡುಗನನ್ನು ಮದುವೆ ಆಗಿ ನೇಪಾಳಿಯಲ್ಲಿ ಸೆಟ್ಲಾಗಿ ಮಾಗಡಿಯ ಕೀರ್ತಿಯನ್ನು ನೇಪಾಳದಲ್ಲಿ ಹೊರ ಕಂಟ್ರಿಲಿ ಹೊರ ದೇಶದಲ್ಲಿ ಎತ್ತಿಡಿದಂಥ ಗಂಗಮ್ಮನವ್ರನ್ನ ಸಹಿತ ಇವತ್ತು ನಿಮ್ಮೆಲ್ಲರ ಮುಖೇನ ಮಾಧ್ಯಮದ ಸಹಿತ ಇಲ್ಲ ಅದು ಮಾಡಬೇಕು, ನಮ್ಮ ತಾಲೂಕಿನ ಒಬ್ಳು ಹೆಣ್ಮಗಳು, ನಾನು ಪತ್ರಿಕೆಯಲ್ಲಿ ಬರೆದಿದ್ದೆ ಅಂತಕ್ಕಂಥ ನನ್ನ ಗಮನವನ್ನು ಸೆಳೆದಿದ್ರು. ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂಥದ್ದು. ಈ ಎರಡೂ ಸತ್ಕಾರ್ಯಕ್ಕೆ ನಮ್ಮ ಭಕ್ತಿ ಮುನೇಶ್ವರ ಕಳ್ಳಿಪಳ್ಳ ಸ್ವಾಮೀಜಿ ಶ್ರೀ ಶ್ರೀ ರಂಗನಾಥ ಸ್ವಾಮೀಜಿಯವರ ಸಾನ್ನಿಧ್ಯವನ್ನು ವಹಿಸಿ ನೂತನ ವಧುವರಿಗೆ ಶುಭವನ್ನು ಹಾರೈಸಿ ಗಂಗಮ್ಮನವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಅವರು ತೆರಳಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳ ತಾಲೂಕಿನ ಅಧ್ಯಕ್ಷರಾದಂಥ ವೀರಭದ್ರಯ್ಯನವ್ರು ಇರ್ಬೋದು, ಮಾಜಿ ಅಧ್ಯಕ್ಷರಾದಂಥ BM Dhananjaya ಇರ್ಬೋದು, ಎಲ್ಲ ನಮ್ಮ ಪಂಚಾಯಿತಿ ಸದಸ್ಯರು, ನಮ್ಮ ಎಲ್ಲ ಮುಖಂಡರು, ಅವ್ರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಇಲ್ಲ, ಇದು ನನ್ಗೆ ಹೇಳಕ್ಕೇನೆ ತುಂಬ ಕಷ್ಟ ಆಗ್ತಾಯಿದೆ. ಯಾಕೆಂದರೆ ಒಂದು ಹೆಣ್ಮಗು ಆಗಿದ್ದು ನಾನು, ಹೆಣ್ಮಕ್ಳು ಆಚೆಗಡೆ ಬಂದು ಹಿಂಗೆಲ್ಲ ಸಮಾಜ ಸೇವೆ ಮಾಡೋದಿಲ್ಲ. ಮನೇಲೇ ಕೆಲಸ ಐತೆ, ಯಜಮಾನ್ರನ್ನೇ ಮಾತು ಕೇಳ್ತಾರೆ. ಅನಿ ಅಮ್ಮನ ಮಾತು, ಅಮ್ಮನ ಊರಿಗೆ ಹೋಗ್ತಾರೆ, ಯಜಮಾನ್ರ ಊರಿಗೆ ಬರ್ತಾರೆ, ಆ ಯಜಮಾನಿನ ಮನೆಯಿಂದ ಅಮ್ಮನ ಊರಿಗೆ ಹೋಗ್ತಾರೆ. ಹಂಗೆಲ್ಲ ಹೆಣ್ಮಕ್ಳು. ನಾನು ಇಲ್ಲಿ ಮಾಗಡಿನಲ್ಲಿ ಹೊಸಪೇಟೆ ರೋಡ್ನಲ್ಲಿ ಶನಿಮಾತ್ಮನ ದೇವಸ್ಥಾನ ಅಂದರೆ ನಂಜಪ್ಪನ ಮಗಳು ಆಗ್ಬಿಟ್ಟು ನಾನು ಮದುವೆ ಮಾಡಿಕೊಂಡ್ರೆ ಎಷ್ಟು ಹೆಣ್ಮಕ್ಳು ಎಷ್ಟು ಜನ ಇದ್ದರು, ಹೆಣ್ಮಕ್ಳು ಜಾಸ್ತಿ ಇದ್ದಾರೆ ಅಂತ ಓದಿಸ್ಲಿಲ್ಲ. ಹಳ್ಳಿ ಕಡೆ ಹೋಗ್ತಾ ಇದ್ದೀವಿ, ಭಿಕ್ಷಾ ತೊಗೊಂಡು ಬರ್ತಾ ಇದ್ದೀವಿ. ನಮ್ಮಪ್ಪ ಅದೇನೇ ಕಲ್ಸ್ಕೊಟ್ಟಿದ್ದು. ಅಂದರೆ ಜಾಸ್ತಿ ಹೆಣ್ಮಕ್ಳು ಆಗಿದ್ದಾರೆ ಅಂತ ಹೇಳಿ ಬೆಂಗ್ಳೂರಿನಲ್ಲಿ ಬಿಟ್ಟಿದ್ರು, ಕೆಲಸ ಮಾಡ್ತಾಯಿದ್ದೆ. ಆ ಕಡೆಯವರು ಶೇಟು ಅಂತ ಹೇಳ್ತಾರೆ, ಅವರು ನಮ್ಮ ಸಾಕಿದ್ರಲ್ಲ, ಅನ್ನ ಕೊಟ್ಟಿದ್ರಲ್ಲ, ಅವರನ್ನೇ ಹಿಡ್ಕೊಂಡು ಮದುವೆ ಮಾಡಿಕೊಟ್ರು. ಮದುವೆ ಮಾಡಿಕೊಟ್ರು ಅಂದರೆ ಅವರು ನೇಪಾಲ್ ಹುಡುಗ ಇದ್ದಾನೆ, ನಮ್ಗೆ ಗೊತ್ತಾಗಲಿಲ್ಲ. ಅಂದರೆ ಡಿಲ್ಲಿ ಇದ್ದೀವಿ ನಾವು, ಅಪ್ಪ ಅಮ್ಮ ಡಿಲ್ಲಿ ಇದ್ದಾರೆ ಅಂತ ಮದುವೆ ಮಾಡಿಕೊಂಡ್ರು. ಮಾಡ್ಕೊಂಡ್ಮೇಲೆ ಆಮೇಲೆ ಗೊತ್ತಾಯಿತು ಅವರು ನೇಪಾಲ್ನವರು ಈ ಕಡೆ ಗೊರ್ಖಾ ಕೆಲಸ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಅಂದರೆ ಗೊರ್ಖಾ ಅಂದರೆ ಗ್ರೇಟ್ ಐತೆ ಅಲ್ಲಿ ಆ ಕಡೆ ಎಲ್ಲ, ಅದು ಶಿಮಾನ ಇರ್ತದಲ್ಲ, ಅಲ್ಲಿ ಜಗಳ ಮಾಡೋದು ಎಲ್ಲ. ನಮ್ಮಂಗೆ ಗೌಡ್ರು ಹೆಂಗಿರ್ತೀವಲ್ಲ ನಾವು, ಗೌಡ್ರು ಎಲ್ಲ ನಮ್ಮ ಕೆಂಪೇಗೌಡ್ರೆಲ್ಲ ಅಲ್ಲಿ ಸೇವೆ ಮಾಡ್ತೀವಲ್ಲ, ಹಂಗೇನೆ ನಾವಿದ್ದೀವಿ ಆ ಕಡೆ. ಅಂದರೆ ಕಡಾಯಿ ತಂತಾರೆ ಆ ಕಡೆ, ಅವನಿಗೆ ಗ್ರೇಟೇ ಗೌಡ ಹಂಗೇನೆ ಆ ಕಡೆ. ನಾವು ಅವ್ರ ಜಾತಿನಲ್ಲಿ ಮದುವೆ ಮಾಡ್ಕೊಂಡಿದ್ದೀವಿ. ಅಂದರೆ ನನಗೆ 10 ವರ್ಷ ಇಲ್ಲಿಂದ ಹೋಗ್ಬಿಟ್ಟು ತುಂಬ ಕಷ್ಟ ಆಯಿತು. ಅನ್ನ ತಿನ್ನೋಕ್ಕಿಲ್ಲ, ಅನ್ನ ಸಿಕ್ಕದೇ ಇಲ್ಲ ಅಲ್ಲಿ, ಅಕ್ಕಿ ಸಿಕ್ಕದೇ ಇಲ್ಲ ಅಲ್ಲಿ. ಅದೇನೇನೋ ಜೌ ಅನಿ ಹೂವು ಅಂತಾರೆ, ಅದನ್ನೇ ಪೀಸ್ಬಿಟ್ಟು ತಿಂತಾಯಿದ್ದೀವಿ. ಬಟ್ಟೆ ಇರಲಿಲ್ಲ, ಅನ್ನ ಇರಲಿಲ್ಲ, ಯಾರು ನೆಂಟರಿಲ್ಲ, ಅಪ್ಪ ಅಮ್ಮ ಇಲ್ಲ, ಅಣ್ಣ ತಮ್ಮ ಇಲ್ಲ. ಅಂದರೆ ನನಗೆ ಅಲ್ಲಿ ಹೋಗ್ಬಿಟ್ಮೇಲೆ ಗಂಗಾ ನೀರು ಅಂದರೆ ಅಲ್ಲಿಂದ ಹಿಮಾಲಿಂದ ನೀರು ಬರ್ತದೆ, ಶಿವ ಪಾರ್ವತಿ ಕೂತಿರ್ತಾರೆ ಅಂತ ನೆನೆಸ್ಕೊಂಡು ಅದು ದಾಟ್ಕೊಂಡು ಹೋಗಿದ್ನೆಲ್ಲ, ಆವಾಗ ನನಗೆ ಧೈರ್ಯ ಬಂತು, ನಾನೇನಾದರೂ ಮಾಡಬೇಕು, ನಾನು ಸಾಧನೆ ಮಾಡಬೇಕು, ಮನೆ ಮಾಡಬೇಕು ಅಂತ. ಅಂದರೆ ವಾರ್ಗಿತಿ ಎಲ್ಲ ಕಷ್ಟ ಕೊಟ್ಟರು. ಎತ್ತು, ಒಲೆ, ಕುರಿ, ಮೇಕೆ, ಹಸು ಎಲ್ಲ ಸಾಕ್ತೆ, ಒಲೆ ಕೆಲಸ ಮಾಡಿದೆ, ಗದ್ದೆ ಕೆಲಸ ಮಾಡಿದೆ, ಎಲ್ಲ ಮಾಡಿದೆ. ಯಜಮಾನ ತಗೊಂಡೋಗ್ಬಿಟ್ಟು ಇಲ್ಲೇ ಕನಕಾಪುರ್ನಲ್ಲೇ ಇದ್ದಪ್ಪ. 17 ವರ್ಷ ಇಲ್ಲೇ ಇದ್ದ, ನಾನು ಒಬ್ಬಳೇ ಅಲ್ಲಿ. ಆವಾಗ ಯಾರಿಗೆ ಹೇಳೋದು ಅಂದರೆ ಎಲ್ಲರೂ ಈ ಕಡೆಯವರೆಲ್ಲ ನನಗೆ ಮಾಯ ಮಾಡಿದ್ದು ದೇವ್ರರು ಇದ್ದಾರಲ್ಲ, ಮಾರಮ್ಮ, ಶನಿಮಾತ್ಮ, ವೆಂಕಟರಮಣ ಸ್ವಾಮಿ ಇವರೆಲ್ಲ ಬಂದ್ಬಿಟ್ಟು ನನ್ನ ಕೈ ಕಾಪಾಡಿದ್ದಾರೆ. ಅಲ್ಲಿ ನನ್ನ ಜೊತೆಯಲ್ಲಿ ಇವಾಗೂ ಇದ್ದಾರೆ, ಆವಾಗೂ ಇದ್ದಾರೆ.
ಅಂದರೆ ಅವರ ಆಶೀರ್ವಾದನಲ್ಲಿ ನಾನು ಇಷ್ಟೆಲ್ಲ ಸನ್ಮಾನ ಮಾಡಿಸ್ಕೋಬೇಕು, ಅಣ್ಣದಿರ ಕಡೆ ಎಲ್ಲ ಅಕ್ಕ ತಂಗಿದಿರ ಕಡೆ ಎಲ್ಲ ನನ್ನ ಹೆಸರು ತಗೋಬೇಕು. ನನ್ನ ಮಾಗಡಿ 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 ಅಂತೀನಿ, ನಾನು ಒಟ್ಟ ಗೌರವ ಐತೆ. ಕೆಂಪೇಗೌಡ ಅಂತಾರೆಲ್ಲ, ನನಗೆ ಒಟ್ಟ ಗೌರವ ಐತೆ, ಅದೇ ನಾನು ನೆನ್ಸ್ಕೋತೀನಿ. ಅಂದರೆ ಇವತ್ತು 13-14 ವರ್ಷದ ಮೇಲೆ ಒಂದು ಸತಿ ಬಂದಿದೆ. ಆವಾಗ ನಮ್ಮ ಯಜಮಾನ್ರು ಕರ್ಕೊಂಡೋಗಿ ನನ್ನ ಮಗಳು ಮದುವೆ ಮಾಡಬೇಕಾಗಿತ್ತು. ಅದಕ್ಕೆ ಯಜಮಾನ ಇಲ್ಲ ಅಂದರೆ ಮದುವೆ ಆಗಲ್ಲ ಆ ಕಡೆ. ನಾನೇ ಮಾಡ್ತೀನಿ, ಇಷ್ಟು ಕಷ್ಟಪಟ್ಟು ಸಾಕಿದ್ದೀನಲ್ಲ ಅಂದರೆ ಮಾಡಲಿಲ್ಲ. ಊರು ಕಡೆಯವರೆಲ್ಲ ನೀನು ಮಾಡಬೇಕು, ಯಜಮಾನ್ ಕರ್ಕೊಬರ್ಬೇಕು ಅಂದರೆ ನಾನು ಬಂದೆ.
ಈಗ ಅಲ್ಲಿ ನೀವು ಯಾವ ಚುನಾವಣೆಯಲ್ಲಿ ಗೆದ್ದಿದ್ದೀರಾ, ಏನಾಗಿದ್ರಿ?
ನಾವು ಆ ಕಡೆ ನಮ್ಮದು ಒಬ್ಬ ಕಮ್ಯುನಿಸ್ಟ್ ಪಾರ್ಟಿ ಅಂತೀವಿ, ಕಾಂಗ್ರೆಸ್ ಪಾರ್ಟಿ ನಮ್ಮ ಪಾರ್ಟಿ ಪಾರ್ಟ್ನರ್ ಆಗ್ತಾರೆ. ಯಾವಾಗ ಇವ್ರು ಗೆದ್ದಿದ್ದಾರೆ, ಯಾವಾಗ ಅವ್ರು ಗೆದ್ದಿದ್ದಾರೆ. ಇವಾಗ ನಮ್ಮ ಮಿನಿಸ್ಟರ್ ಇದ್ದಾರೆ, KP ಒಲಿ ಅಂತಾರೆ.
ನೀವೇನಾಗಿದ್ರಿ?
ನಾವು ಇವಾಗ ನೌ ಜಿಲ್ಲಾಗೆ ಮಹಿಳಾ ಡಿಸ್ಟಿಕ್ ಇದೆಲ್ಲ, ನೌ ಜಿಲ್ಲೆಗೂ ಡಿಸ್ಟಿಕ್ ಸದಸ್ಯ ಇದ್ದೀನಿ ಇವಾಗ. ಅಂದರೆ ಇವಾಗ ನಾನು 5 ವರ್ಷದ ಮೇಲೆ ಗೆದ್ದಿಬೇಕು ಅಂದರೆ MLA ಆಗಬೇಕು. MLA ಹಂಗೆ ತಯಾರು ಮಾಡ್ತಾ ಇದ್ದೀವಿ ಎಲ್ಲರೂ, ಅವರೆಲ್ಲ ಸಪೋರ್ಟ್ ಕೊಡ್ತಾರೆ ಅಂತ.
ಮುಂಚೆ ಏನಾಗಿದ್ರಿ?
ಮುಂಚೆ ಪಬ್ಲಿಕ್ ಡಿಸ್ಟಿಕ್ಕು ಅಂದರೆ ಡಿಸ್ಟಿಕ್ ಮೆಂಬರ್ ಆಗಿದ್ದು ಕೆಲಸ 5 ವರ್ಷ ಮಾಡಿದ್ದು ಸರ್ಕಾರಿ. ಇವಾಗ ಇನ್ನೊಬ್ಬ ಗೆದ್ದಿದ್ದಾನೆ ಇಲ್ವಾ, ಕಾಂಗ್ರೆಸ್ ಗೆದ್ದಿದೆ ಅಲ್ಲಿ ನಮ್ಮ ಕಡೆ. ಅದಕ್ಕೆ ನೀವೇ ಕೆಲಸ ಮಾಡ್ತಾ ಇದ್ರ, ನೀವೆಲ್ಲಿದ್ದೀರಾ, ಬನ್ರಿ ಬನ್ರಿ ಅಂತ ಇದ್ದಾರೆ. ನಮ್ಮನ್ನು ನೋಡಿದ್ರೆ ಸಾಕು ಅವರು.
ಈಗ ಇಲ್ಲಿ ಸನ್ಮಾನ ಸ್ವೀಕರಿಸಿದ್ರೆ ಏನು ಖುಷಿ ತರುತ್ತಾ ಏನೋ?
ಅಂದರೆ ಇಲ್ಲೆಲ್ಲ ನಾನು ಬಂದಿದ್ದು ಮಾಗಡಿ ಅಂತ ಹೆಸರು ತಗೊಂಡಿದ್ದು ನಂದು. ಅವರು ಇನ್ಸ್ಪೆಕ್ಟ್ರ್ ಅಣ್ಣ ಬಂದಿದ್ರು, ಇಲ್ಲ ಚಿಕ್ಕಬಳ್ಳಾಪುರ ಕಡೆ ಇದ್ದಾರೆ ಅವರು, ಅಸ್ಪತ್ತಣ್ಣ ಅಂತ. ಅವ್ರ ಕಡೆ ಅವ್ರು ಬಂದ್ಬಿಟ್ಟು ನೋಡ್ಬಿಟ್ಟು ಇಲ್ಲೆಲ್ಲ ಪೇಪರ್ನಲ್ಲಿ ಹಾಕ್ಬಿಟ್ಟು ಎಲ್ಲರೂ ಇಷ್ಟಪಟ್ಟಿದ್ರೆ ನನ್ಗೆ ಇವಾಗೆಲ್ಲ ಹುಡ್ಕೊಡ್ತಾರೆ. ಅಂದರೆ ಇದೆಲ್ಲ ಸಾಮಾನ್ಯ ನಿನ್ನೆ ದಿವಸ ಎಲ್ಲ ಬೆಂಗಳೂರಿನಲ್ಲಿತ್ತು, ಒಂದು 3-4 ಸಾವಿರ ಇತ್ತು ಮನುಷ್ಯ, ಅಲ್ಲೇ ಆಯಿತು. ಈ ಕಡೆ ಎಲ್ಲ ಅಣ್ಣ ತೋರಿಸಿದೆ, ಈ ಕಡೆ ಆಯಿತು.
ಈಗ ಅಲ್ಲಿ ಕಮ್ಯುನಿಸ್ಟ್ ಅಲ್ಲ, ಈಗ ನೇಪಾಳದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯನ್ನು ಪ್ರತಿನಿಧಿಸ್ತಿದ್ದೀರಿ.
ಇದು ನೇಪಾಲ್. ಹಾಂ,
ಭಾರತೀಯರಿಗೆ ಕಮ್ಯುನಿಸ್ಟ್ ತತ್ವದ ಬಗ್ಗೆ ಏನು ಹೇಳ್ತೀರಿ?
ಅಂದರೆ ಅದು ಜನತಾ ಇದು ಮನುಷ್ಯ ಇದ್ದಾರಲ್ವ, ಊರೂರ್ಗೆ ಹೋಗ್ಬೇಕು. ಊರೂರ್ಗೆ ಹೋಗ್ಬಿಟ್ಟು ಎಲ್ಲ ಊರವ್ರಿಗೆ ಏನು ಸಮಸ್ಯೆ ಬಂದಿದೆ, ಏನು ಕಷ್ಟ ಇದೆ ಅದೆಲ್ಲ ಎತ್ಕೋಬೇಕು. ಎತ್ಕೊಂಡು ಅವ್ರಿಗೆಲ್ಲ ತೋರಿಸ್ಬೇಕು. ಸರ್ಕಾರನಲ್ಲಿ ನಮ್ಮ ಸರ್ಕಾರ ಈ ಕೆಲಸ ಮಾಡ್ತದೆ ಅಮ್ಮ, ನಿಮ್ಗೆ ಗೊತ್ತಿದ್ದ ಇಲ್ವಾ ಅಂತ ನಾವು ಊರ ಕಡೆ ಜಾಸ್ತಿ ಹೋಗ್ತೀವಪ್ಪ. ಅಂದರೆ ನಿಮಗೆಲ್ಲ ಚಾನೆಲ್ ಏನೇನು ಚಾನೆಲ್ ಇತ್ತ ಗೊತ್ತಿಲ್ಲ, ನಿಮಗೆಲ್ಲ ಆಶೀರ್ವಾದ. ಒಬ್ಬ ಗಂಗಮ್ಮ ಅಂತ ಹೆಸರೆಲ್ಲ ಎಲ್ಲರ ಕಡೆ ತೋರಿಸ್ತಾ ಇದ್ದೀರಾ. ನಾನು ಎಲ್ಲರೂ ಗಂಗಮ್ಮ ಅಂತ ತಿಳ್ಕೊಂಡು ಎಲ್ಲ ಹೆಂಗೆ ಹುಡುಗರೆಲ್ಲ ಗಂಗಮ್ಮನ್ ಹಂಗೇನೆ ಆಗಬೇಕು ಅಂತ. ಭಾಷೆ ನನ್ಗೆ ಸ್ವಲ್ಪ ಫರಕ್ ಐತೆ. ಅಂದರೆ ನಿಮಗೆಲ್ಲ ಧನ್ಯವಾದ ದಿಂಸು, ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.